ನಮಸ್ತೆ ಎಲ್ರಿಗೂ, Kitchen Kannadathi ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವಾಗ ನಮ್ಮ ಎಲ್ಲರ ಮನೆಯಲ್ಲೂ ಹೋಳಿಗೆ ಮಾಡಿದಾಗ ಈ ಸಾರೆಲ್ಲ ಕಾಮನ್ ಆಗೇ ಇರುತ್ತೆ. ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಹೋಳಿಗೆ ಮಾಡಿದ ದಿವಸ ಈ ಸಾರು ಮಾಡ್ತಾರೆ. ಯಾವ ಸಾರು ಹೇಳಿ? ಅದೇ ಒಬ್ಬಟ್ಟು ಸಾರು ಅಥವಾ ಕಟ್ಟಿನ ಸಾರು, ಎಷ್ಟೊಂದು ಹೆಸರಿದೆ. ಸೊ ಅದನ್ನು ನಾನು ಒಬ್ಬಟ್ಟು ಮಾಡಿದ್ರೇ ಹೇಗೆ ಮಾಡೋದು ಅಂತ ದಿಢೀರಾಗಿ ತೋರಿಸ್ತಿದ್ದೀನಿ. ಕಡಲೆ ಹಿಟ್ಟು ತೊಗೊಂಡಿದ್ದೀನಿ ಒಂದು ಎರಡು ಸ್ಪೂನು, ಹುಣಸೆ ಹಣ್ಣು ನೆನೆಸಿಟ್ಕೊಂಡಿದ್ದೀನಿ. ಹಾಗೆ ಒಗ್ಗರಣೆ ಕೊತ್ತಂಬರಿ, ಕರಿಬೇವು, ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ ಮತ್ತು ಅರಿಶಿನ ಪುಡಿ ತೊಗೊಂಡಿದ್ದೀನಿ. ಹಾಗೆ ಖಾರಕ್ಕೆ ಮಸಾಲೆ ಖಾರು, ಸಾಂಬಾರು ಪುಡಿ, ಬೆಲ್ಲ, ಉಪ್ಪು, ಇಂಗು ಮತ್ತು ಸ್ವಲ್ಪ ಧನಿಯಾ ಪುಡಿ ತೊಗೊಂಡಿದ್ದೀನಿ. ನೀವು ಮಸಾಲೆ ಖಾರ ಇಲ್ಲ ಅಂದರೆ ಅಚ್ಕಾರದ ಪುಡಿ ತೊಗೋಬೋದು. ಮತ್ತು ಒಗ್ಗರಣೆಗೆ ಒಂದೆರಡು ಸ್ಪೂನ್ ಎಣ್ಣೆ. ಇವಾಗ ಪಾತ್ರೆ ಬಿಸಿ ಆಗಿದೆ, ಎಣ್ಣೆ ಹಾಕಿದ್ದೀನಿ. ಸೊ ಎಣ್ಣೆ ಬಿಸಿ ಆದ ತಕ್ಷಣವೇ ಸಾಸಿವೆ, ಜೀರಿಗೆ, ಹಾಗೆ ಕರಿಬೇವು ಅದೆಲ್ಲ ಚಟಪಟ ಅಂತಿದ್ದಂಗೆ ಶುಂಠಿ ಬೆಳ್ಳುಳ್ಳಿ ನಾನು ಜಜ್ಕೊಂಡಿದ್ದೀನಿ ಸಣ್ಣಗೆ. ನೀವು ರೆಡಿಮೇಡ್ ಪೇಸ್ಟ್ ಕೂಡ ಹಾಕೋಬೋದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಹಾಗೆ ಸ್ವಲ್ಪ ಇಂಗು, ಒಗ್ಗರಣೆಗೆ ಹಿಂಗೆ ಹಾಕ್ಕೊಂಡು ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡ್ಮೇಲೆ ಇದು ಹುಣಸೆಹಣ್ಣು ಸ್ವಲ್ಪ ಚೆನ್ನಾಗಿ ಕಿವುಚಿ ಅದ್ರ ರಸ ಎಲ್ಲ ಹಾಕ್ಕೊಂಡು, ಈಗ ನಾನು ಆವಾಗಲೇ ಖಾರಕ್ಕೆಲ್ಲ ತೊಗೊಂಡಿದ್ನಲ್ಲ ಸಾಂಬಾರು ಪುಡಿ, ಮಸಾಲೆ ಖಾರ, ಧನಿಯಾ ಪುಡಿ ಮತ್ತು ಬೆಲ್ಲ ಎಲ್ಲ ಒಟ್ಟಿಗೆ ಹಾಕ್ಕೊಂಬಿಡಬೇಕು. ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಕುದಿಯೋಕೆ ಬಿಡಬೇಕು. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ಎಲ್ಲ ಸ್ವಲ್ಪ ನೋಡಿಕೊಂಡೇ ಹಾಕೋಬೇಕು. ಅದು ಕುದೀತಾ ಇರಬೇಕಾದ್ರೆ ನಾನು ಕಡಲೆ ಹಿಟ್ಟು ತೊಗೊಂಡಿದ್ದೆ ಒಂದೆರಡು ಸ್ಪೂನಷ್ಟು. ಕಡಲೆ ಹಿಟ್ಟನ್ನ ಗಂಟಿಲ್ದಿರಂಗೆ ನೀರಲ್ಲಿ ಚೆನ್ನಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡು ಹಾಕೊಂಡ್ಮೇಲೆ ಅದನ್ನು ಸ್ವಲ್ಪ ಗಟ್ಟಿದೆ ಇನ್ನು. ಇವಾಗ ನಾವು ಅದಕ್ಕೆ ಎಷ್ಟು ಬೇಕೋ ನೀರು ಅಷ್ಟು ತೆಳು ಬೇಕೋ ಅಷ್ಟು ತೆಳು ಸಾರನ್ನ ನಾವು ಮಾಡ್ಕೋಬೇಕು. ನಾನು ಒಂದು ಲೋಟದ ಒಂದು ಗ್ಲಾಸ್ ಫುಲ್ ಅಷ್ಟು ಹಾಕ್ಕೊಂಡಿದ್ದೀನಿ, ಇಷ್ಟಾಗಿದೆ. ಸೊ ಒಂದು ಕುದಿ ಬಂದಿದೆ, ಇವಾಗ ಕುದೀತಾ ಇದೆ. ಇದು ಹೆಂಗಂದರೆ ಥೇಟ್ ನಾವು ಒಬ್ಬಟ್ಟು ಸಾರು ಹಾಗೇ ಇರುತ್ತೆ ಸೇಮು, ಅಷ್ಟು ಟೇಸ್ಟು ಹಾಗೆ ಇರುತ್ತೆ, ಆ ಘಮನೂ ಹಾಗೆ ಬರ್ತಾಯಿತ್ತು. ಸೊ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಜೊತೆ ಅಲಂಕಾರ ಮಾಡಿಬಿಟ್ರೆ ಒಬ್ಬಟ್ಟು ಸಾರು ರೆಡಿಯಾಗಿರುತ್ತೆ. ಸೊ ನಮ್ಮ ಕಡೆಲ್ಲ ಕಟ್ಟಿನ ಸಾರು ಅಂತಾರೆ, ಈ ಬ್ಯಾಂಗ್ಳೂರು ಸೈಡೆಲ್ಲ ಒಬ್ಬಟ್ಟು ಸಾರು ಅಂತಾರೆ. ಸೊ ಹೆಸರು ಬೇರೆ ಬೇರೆ ಆದರೂ ಟೇಸ್ಟ್ ಕೂಡ ಒಂದೇ ಇರುತ್ತೆ. ಸೊ ನಾವು ಒಬ್ಬಟ್ಟೇ ಮಾಡಬೇಕಂತಿಲ್ಲ, ಈ ಸಾರು ತಿನ್ಬೇಕನ್ಸಿದ್ರೆ ಪಟ್ ಅಂತ ಮಾಡ್ಕೊಂಡ್ಬಿಡ್ಬೋದು. ಒಂದು ಐದರಿಂದ ಹತ್ತು ನಿಮಿಷದಲ್ಲಿ ಈ ಸಾರು ರೆಡಿ ಆಗಿಬಿಡುತ್ತೆ. ಬೇಳೆ ಬೇಡ, ತರಕಾರಿ ಬೇಡ, ಏನಿಲ್ಲ ಅಂದ್ರೂ ರೆಡಿ ಆಗಿಬಿಡುತ್ತೆ. ಸೊ ಬಿಸಿ ಬಿಸಿ ಅನ್ನದ ಜೊತೆ ಕಟ್ಟಿನ ಸಾರು ರೆಡಿ ಆಯಿತು. Thanks for watching.